ಎಲ್ಲಿ ಭಿನ್ನ ಭಿನ್ನಮತ? ಒಂದು ನಿಮಿಷ ತಾಳಿ. ಯಾರು? ಸಿದ್ದೇಶ್ ಅವರು ನಾಲ್ಕು ಸಾರಿ ಎಂ ಪಿ, ಅವ್ರ ತಂದೆಯವರು ಮೂರು ಸಾರಿ ಎಂ ಪಿ. ಅವ್ರ ಮಗನ ಮದುವೆನೋ ಅವ್ರ ಮ ತಮ್ಮನ ಮದುವೆ ಮದುವೆ ಇತ್ತು ಐದನೇ ತಾರೀಕು. ನಾನು ಜಮ್ಮು ಕಾಶ್ಮೀರದಲ್ಲಿದ್ದೆ. ನಿನ್ನೆ ಬೆಂಗಳೂರಿಗೆ ಬಂದೆ ನಾನು. ಬಂದವನು ಅವ್ರ ಮನೆಗೆ ಹೋಗೋದು ಬೇಡ ಅಂತಂದ್ರೆ ಏನು ಮಾಡೋದು ಅವ್ರಿಗೆ? ಅದನ್ನು ನೀವು ಇದ್ದೀರಲ್ಲ ಪಾಪ ಉಪಕಾರ. ನಾನು ನಲವತ್ತೆಂಟು ವರ್ಷಗಳ ಕಾಲ ನಿರಂತರವಾಗಿ ಅಧಿಕಾರ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಪಾರ್ಟಿ ಅಂದರೆ ಅದು ನನಗೆ ತಾಯಿ ಇದ್ದಂಗೆ. ಸಿದ್ದೇಶ್ ಅವರು ಭಿನ್ನಮತದ ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರಲ್ಲ. ಆಗಿರೋದ್ರಿಂದ ನಾನು ಬೇರೆಯವ್ರ ಹಂಗೆ ಕದ್ದು ಓಡೋಗೋನಲ್ಲ. ಯಾರಾದರೂ ದೊಡ್ಡ ಮನುಷ್ಯರು ಆ ರೀತಿ ಹೇಳೋರಿದ್ದರೆ ಅವ್ರ ಹೆಸರು ಕೊಡಿ, ನಾನೇ ಅವ್ರ ಹತ್ರ ಮಾತಾಡ್ತೀನಿ. ನಾನು ಅವ್ರ ಮನೆಗೆ ಹೋಗಿ, ಅವ್ರ ಮದುವೆಗೆ ಹೋಗಿರಲಿಲ್ಲ, ಹೋಗಿ ಒಂದು ಅರ್ಧ ಗಂಟೆ ಕುಳಿತಿದ್ದು ಮಾತಾಡಿಸ್ಕೊಂಡು ಬಂದಿದ್ದೀನಿ. ಅದನ್ನು ಭಿನ್ನಮತ ಅಂತ ನೀವು ಬಿಂಬಿಸ್ಕೊಳ್ತಕ್ಕಂಥದ್ದಕ್ಕೆ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಪ್ಪ ಒಂದು ನಿಮಿಷ ತಾಳಿ ಸಾಹೇಬ್ರೆ, ಹಂಗಾರೆ ನೀವು ನಮ್ಮ ಪಾರ್ಟಿ ಹಿರಿಯ ನಾಯಕರಾಗಿ ಅವ್ರಿಗೇನೋ ಸಣ್ಣ ಪುಟ್ಟ ಅವ್ರಿಗೆ ಏನಿದ್ದ ನಂಗೆ ಗೊತ್ತಿಲ್ಲ, ಅವ್ರ ಮನೆಗೆ ಹೋಗೋದು ಬೇಡ ಅಂತಂದ್ರೆ ಏನು ಅರ್ಥ? ಅಲ್ಲಿಗೆ ಅವ್ರ ಮನೇಲಿ ತರು ಒಳ್ಳೆ ಕಾರ್ಯ ಆದರೂ ಶುಭ ಕಾರ್ಯ ಆದರೂ ಹೋಗೋದು ಬೇಡವಾ? ಹೋಗ್ಬೇಕೋ ಬೇಡವಾ ಹೇಳಿ? ಎಲ್ಲರೂ ಹೋಗಿದ್ದರು. ನಾನು ಅವತ್ತು ಇರಲಿಲ್ಲ, ಜಮ್ಮುನಲ್ಲಿದ್ದೆ. ನಮ್ಮದು ಚಿನಾಬ್ ಬ್ರಿಡ್ಜು ಓಪನಿಂಗ್ ಇತ್ತು ಆರನೇ ತಾರೀಕು. ನಾನು ನಾಲ್ಕನೇ ತಾರೀಕಲ್ಲಿ ಹೋದವನು, ಐದು ಅಲ್ಲೇ ಇದ್ದೆ. ಆರನೇ ತಾರೀಕು ಸಾಯಂಕಾಲ ವಾಪಸ್ ಬೆಂಗಳೂರು ಬಂದವನು ಬರಲಿಲ್ಲ ಬೆಂಗಳೂರಿಗೆ. ನಿನ್ನೆ ಬಂದೆ, ಅವ್ರ ಮನೆಗೆ ಹೋಗಿ ಅವ್ರಿಗೊಂದು ಬೊಕ್ಕೆ ಕೊಟ್ಬಿಟ್ಟು ವಿಶ್ ಮಾಡಿಬಿಟ್ಟು ಬಂದಿದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೆ ನನಗೇನು ಬೇಜಾರಿಲ್ಲ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ಸಿದ್ದೇಶ್ ಅವ್ರ ಕುಟುಂಬ ಭಾರತೀಯ ಜನತಾ ಪಕ್ಷದ ಒಂದು ಅವಿಭಾಜ್ಯ ಅಂಗ. ಒಂದು ನಿಮಿಷ ತಾನೇ ತಂದೆ, ಏನೋ ನಡ್ಕೊತದೆ ಸರ್, ಮೇಲ್ಗಡೆ ವರಿಷ್ಠರು ದೊಡ್ಡವರಿದ್ದಾರೆ, ಬುದ್ಧಿವಂತರಿದ್ದಾರೆ, ಅವೆಲ್ಲ ನಡ್ಕೋತದೆ. ನಾನು ನಿಮ್ಗೆ ವಿಶೇಷ ಮಾಡೋದು ಇಷ್ಟೇ. ಇವಾಗ ಹೇಳಿದ್ರಲ್ಲ, ಅದ್ಯಾವುದೋ ಸೈಟು ಪೈಟು ಹಾಳು ಮೂಳಿ ಸರ್ಕಾರ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹಗರಣಗಳಿಗೆ ತಗೊಳ್ಕೊಂಡು ಜನರನ್ನೆಲ್ಲ ಒಂದು ಕಡೆ ಡೈವರ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಎರಡು ವರ್ಷ ಎರಡು ತಿಂಗಳು ಕಳೆದೇ ಬಿಟ್ರು. ಯಾರಾದರೂ ದೇಶದಲ್ಲಿ ಯಾವ್ದಾದ್ರು ಯಾರು ಕೇಳಿದ್ರು ಇವರಿಗೆ ರಿಸರ್ವೇಷನ್ ಕೊಡು ಅಂತ? ಯಾರಾದರೂ ಬಂದು ಅರ್ಜಿ ಕೊಟ್ಟಿದ್ರ? ಇವ್ರಿಗೆ ಏನಾಗಿದೆ ಗೊತ್ತೇನ್ರಿ? ಡೈವರ್ಟ್ ಮಾಡಬೇಕು ಇಶ್ಯೂಸು. ಜನ ಎಲ್ಲಿ ಆರ್ ಸಿ ಬಿ ಏನಾಯಿತು, ಮತ್ತೊಂದು ಏನಾಯಿತು, ನಿಮ್ಮ ಪಾಪದ ಕೆಲಸ ಏನಾಯಿತು ಅಂತ ಕೇಳ್ತಾರೆ ಅನ್ನೋ ತಿಳ್ಕೊಂಡು ಎಲ್ಲಿಂದ ಮಾಡ್ತೀರಿ? ಯಾವುದಾಯಿತು ನಿಮ್ಮದು? ಜಾತಿ ಗಣತಿ ಮಾಡಿದ್ರಿ, ಎಲ್ಲಿಗೋಯ್ತು? ತಿರ್ಗಾ ಇದು ಹಂಗೇನೆ. ಈ ದೇಶದಲ್ಲಿ ಯಾವುದೇ ಸರ್ಕಾರ ನನ್ನ ಐವತ್ತು ವರ್ಷದ ರಾಜಕಾರಣದಲ್ಲಿ ಕ್ಯಾಬಿನೆಟ್ ತಗೊಳ್ಳೋ ಡಿಸಿಷನ್ನ ಪಕ್ಷದ ವರಿಷ್ಠ ಸಂದೇಶ ಕೊಡ್ತಾರೆ ನಿಮಗೆ, ನಿಮ್ಮ ಮತ್ತೆ ಮರು ಜಾತೀಕರಣ ಮಾಡಿ ಅಂತ. ಯಾರಾದರೂ ಕ್ಯಾಬಿನೆಟ್ ಮಾಡಬೇಕಾಗಿರ್ತ ಕೆಲಸ ಅದು.
ಅದು ಅದು ಕ್ಯಾಬಿನೆಟ್ನ ಪ್ರೋರೋಗೇಟಿವ್, ಅದು ಅವ್ರ ಹಕ್ಕದು. ಅದನ್ನು ಯಾರೋ ಹೇಳ್ತಾರೆ ಅಂತ ಅಂದ್ಬಿಟ್ಟು ಇವರು ಅಲ್ಲೇ ಹೇಳ್ಬಿಡ್ತಾರೆ. ಹಾಗಾಗಿ ಈ ಸರ್ಕಾರ ಎಲ್ಲ ಒಂದು ಕಡೆ ಕಣ್ಣೇ ಮುಚ್ಚಿ ಆಟ ಆಡಿಕೊಂಡು ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡುವಾಗ ತಮ್ಮ ತಮ್ಮ ಹತ್ರ ದುಡ್ಡಿಲ್ಲ, ಅಭಿವೃದ್ಧಿ ಮಾಡೋಕ್ಕಾಗ್ತಾಯಿಲ್ಲ. ಇಷ್ಟೊಂದು ಭೀಕರವಾಗಿ ಮಳೆ ಬಂದಿದೆ, ಫ್ಲಡ್ ಎಫೆಕ್ಟ್ ಆಗಿದೆ, ನೂರಾರು ಕಡೆ ಅನಾನುಕೂಲ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟಾಗ್ತಾಯಿದೆ. ಬೆಂಗಳೂರಿನಂಥ ದೊಡ್ಡ ನಗರದಲ್ಲೂ ಕೂಡ ಸಾವು ನೋವುಗಳು ಸಂಭವಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಯಾವುದಕ್ಕೆ ಆದ್ಯತೆ ಕೊಡಬೇಕು ಕೊಡ್ದಿರಾ ಇವರೊಂದು ರೀತಿ ನಾವು ನಡೆದಿದ್ದೇ ದಾರಿ ಅಂತ ಅನ್ನೋ ಮಟ್ಟದಲ್ಲಿ ಹೋಗ್ತಾ ಇದ್ದಾರೆ. ಇದು ಅವ್ರಿಗೆ ಗೌರವ ತರೋದಲ್ಲ.